ಹಾ, ಇವಕ್ಕೆ ಒಂದು ಇಪ್ಪತ್ತು ಹೇಳ್ತಾ ಬುದ್ಧಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರನಾ?
ಹಾ, ಅಲ್ಲಿ ಆಗಿಲ್ಲ ಸಾ, ಅಲ್ಲಿ ಬೀಳಲ್ಲ.
ಅಲ್ಲೋ ಇನ್ನೂ ಆಗಿಲ್ಲ. ಬಾವು ಒಳ್ಳೆ ಚೆನ್ನಾಗಿರೋ ಊರುಗಳು ತೊಗೊಂಬಂದಿಲ್ಲ ರೀ.
ಹಾ ಹಾ ಹಾ,
ಫೈನ್. ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತು ಅಲ್ವಾ?
ನೋಡೋಣ ಬನ್ನಿ ಸಾ, ಅದೃಷ್ಟ ಬೇಕು.
ಆಗುತ್ತೆ ಆಗುತ್ತೆ ಆಗುತ್ತೆ.
ಹಾ,
ವ್ಯಾಪಾರ ಒಂದ್ ನಿಮಿಷ, ಆರಂಭ ಒಂದ್ ವರ್ಷ, ಯಾವ್ದೋ ಮೊಮೆಂಟ್ ಅಲ್ಲಿ ವ್ಯಾಪಾರ ಆಗುತ್ತೆ.
ವರ್ಷ ಆಯ್ತದ ಯಾವ ಟೈಮ್ ಆಗ್ಬೇಕಾರೆ.
ಕಾಯ್ಬೇಕಷ್ಟೇ, ನಾವು ಕಾಯ್ಬೇಕು. ಆಮೇಲೆ ನಾವು ಲೆಕ್ಕಾಚಾರ ಹಾಕೊಂಡ್ ಬರ್ಬಾರ್ದು.
ಹಾ ಹಾ,
ಯಾವ್ದೇ ಜಾತ್ರೆ ಆಗ್ಲಿ ಸಂತೆ ಆಗ್ಲಿ ಲೆಕ್ಕಾಚಾರ ಹಾಕೊಂಡ್ ಬರ್ಬಾರ್ದು, ಸುಮ್ಮನೆ ಬರ್ಬೇಕು.
ಹಾಕ ಬರ್ಬಾರ್ದು, ಬರ್ಬೇಕು,
ಬಂದ್ರೆ ವ್ಯಾಪಾರ ಆಗುತ್ತೆ. ನೀವು ಲೆಕ್ಕಾಚಾರ ಹಾಕೊಂಡ್ ಬಂದಾಗ ವ್ಯಾಪಾರ ಆಗಲ್ಲ.
ಆಗಲ್ಲ.
ಹಂಗೆ ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಹಾ, ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ತಿರ್ಗಿ ಒಂಬತ್ತು ಒಂಬತ್ತು ಸೊನ್ನೆ ಒಂಬತ್ತು ಎರಡು ನಾಲ್ಕು.
ಫೋನ್ ನಂಬರ್ ಇದ್ರೆ ಕೊಡಿ ನಿಮ್ದು. ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂಬತ್ತು ಒಂಬತ್ತು ಸೊನ್ನೆ ಒಂಬತ್ತು ಎರಡು ನಾಲ್ಕು. ನಿಮ್ಮ ಹೆಸರು?
ಯೋಗಣ್ಣ ನರಳ್ಳಿ.
ಹಾಂ, ಹಾಕ್ತೀನಿ. ಹಾಂ, ಆಯ್ತು.
ಹಾ,
ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಯ್ತು ಆಯ್ತು. ನಮ್ಗೆ ಯಾರ ಬರ್ತಾ ಇರ್ತದೆ ನಿಮ್ಮ ದುಕಾನ್ ಬಿಡಿ. ನಮ್ತವೆ
ನಾವು ನೋಡಿ ಸರ್, ನಿಮ್ದು ನೋಡಿವಿ ನಾವು
ಹಲೋ,
ನಿಮ್ಮ ಟ್ಯೂಬ ಒಂದ್ಸಲ ಒಂಬೂರು ಎಲ್ಲ ಬರ್ತಾ ಇರ್ತದೆ.
ಡೈಲಿ ನಾವು ಡೈಲಿ
ನೋಡ್ತಾ ಇರ್ತೀವಿ ಕುತ್ಕೊಂಡು.
ಇರ್ಲಿ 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 ಸರ್.
ಇಡೀ ಎಲ್ಲ ಜಾತ್ರೆಲೆಲ್ಲ ಹಾಕ್ತೇವೆ ಹಾಕ್ತೀವಲ್ಲ.
ಈಗ ನಾವು ಸಂತೆನ ಬೇರೆ ರೀತಿ ನೋಡ್ಬೇಕು.
ಹಾ
ಸಂತೆ ಆಗ್ಲಿ ಜಾತ್ರೆ ಆಗ್ಲಿ, ಜಾತ್ರೆಯಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಮಾತುಗಳಿರ್ತವೆ.
ಹಾ, ಹ್ಞೂ,
ಬದುಕನ್ನ ಹೆಂಗ್ ಕಟ್ಕೊಡ್ಬೇಕು ಅಂತ ಸಂತೆ ಕಲ್ಸುತ್ತೆ.
ಸಂತೆ ಕಲ್ಸುತ್ತೆ.
ದಡ್ಡವನಿಗೂ ಜ್ಞಾನಿ ಮಾಡುತ್ತೆ ಸಂತೆ ಇದು.
ಹ್ಞೂ
ಇವೆಲ್ಲ ಸಂತೆ ಕಲಿಸುತ್ತೆ.
ಕಲ್ಸ ಬಿಡಿ, ಅದು
ಲಾಭ ನಷ್ಟ ಪಕ್ಕಕ್ಕಿಡಿ ನೀವು,
ಹಾ,
ಬರ್ತದೆ ಹೋಯ್ತದೆ ಅವೆಲ್ಲವೇ
ಲಾಭ ನಷ್ಟ ಪಕ್ಕಕ್ಕಿಡಿ ನೀವು ಅಲ್ವಾ?
ಅದು
ಸಂತೆನ ಹಂಗ್ ನೋಡ್ಬೇಕು, ಜಾತ್ರೆ
ವ್ಯವಹಾರ ವ್ಯವಹಾರ ತಿಳ್ಬೇಕು.
ನೋಡ್ಬೇಕು.
ಜಾತ್ರೆ ಹಂಗ್ ನೋಡ್ಬೇಕು ಅಲ್ವಾ?
ತಿಳ್ಕ ತಿಳುವಳಿಕೆ
ತಿಳುವಳ
ಬರ್ಬೇಕಿಲ್ಲಿ ಬರ್ಬೇಕಿಲ್ಲಿ. ಇಲ್ಲಿ ಓದಿರೋರು
ವ್ಯವಹಾರ
ಸಾ ಇಲ್ಲಿ ಈಗ ಮೂವತ್ತು ಸಾವಿರಕ್ಕೆ ತಂದಿರೋನು ಒಂದ್ಸಲಿ ತಿಳುವಳಿಕೆ ಮಾಡಿರೋ ಇನ್ನೊಂದ್ಸಲಿಗೆ ಐವತ್ತು ಸಾವಿರ ಹೇಳ್ತಾನೆ.
ಇರ್ತಾರೆ, ಓದ್ದಲೂ ಇರ್ತಾರೆ. ಹ್ಮ್,
ಹಂಗೆ
ಖಂಡಿತ. ಹೌದು ಹೌದು ಹೌದು.
ಹಾ,
ವ್ಯವಹಾರ ವ್ಯವಹಾರ ಜ್ಞಾನ ತಿಳ್ಕೊಬೇಕು.
ಎಂಥ ದಡ್ಡವನು ಜ್ಞಾನ ಆಗ್ತೀನಿ, ಜ್ಞಾನಿ ಆಗ್ತೀನಿ ಅಲ್ವಾ?
ಜ್ಞಾನ ಆಯ್ತದೆ ಬಸವಣ್ಣನಲ್ಲಿ.
ಅದಕ್ಕೆ ಸಂತೆ ಮತ್ತು ಜಾತ್ರೆ ಇದೆ, ಇದಕ್ಕೆ ಬನ್ನೋದು ಯಾಕೆ ಗೊತ್ತಾ?
ಜಾತ್ರೆ ನೋಡ್ಬೇಕಾದ್ದು ಜಾತ್ರೆ
ಎಲ್ಲಾ ರೈತರು ಒಂದ್ ಕಡೆ ಕೂಡ್ಬಿಟ್ಟು ನಿಮ್ ಕಷ್ಟ ಸುಖ ಹಂಚ್ಕೊಳ್ರಪ್ಪ ಅಂತ ಯಾರೋ ಪುಣ್ಯಾತ್ಮರು ಅದನ್ನ ಸಂತೆಗೆ ಮಾಡೋಗಿದ್ದು ಅಲ್ವಾ?
ಹಿಂದೆ ಮಾಡಿರ್ತಾರೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು.
ಇಂಥ ಜಾಗಕ್ಕೆ ಬರ್ಬೇಕಂದ್ರೆ, ಈ ಜಾಗಕ್ಕೆ ಬರ್ಬೇಕಂದ್ರೆ ಅವ್ರು ಪುಣ್ಯಾತ್ಮರು ಮಾಡೋ ಕೆಲಸ ಅದು
ಸರ್, ಈಗ ನಾವು ಅಲ್ಲಿದ್ರೆ ನೀವು ಸಿಗ್ತಿದ್ರಾ?
ಮಾಡಿದ ಜಾಗ.
ಅಲ್ವಾ?
ಸಿಗ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಹಂಗಾಗಿ ಆಗ್ಲಿ ಸರ್, ಒಳ್ಳೇದಾಗ್ಲಿ. ಆಯ್ತು ಆಯ್ತು.
ಜೈ ಹಳ್ಳಿಕಾರ್.
ಹ್ಮ್. ಏ ನಿಮ್ಮವ್ವ ಯಾವ್ದು ಇವ? ಬನ್ನಿ ಬನ್ನಿ ಬನ್ನಿ, ಯಾರ ಮುಂದೆ ಬನ್ನಿ. ಆಯ್ತು ಆಯ್ತು. ಹೌದಲ್ಲ, ಏನ್ ಬೆಲೆ ಕಟ್ಟಿದ್ದೀರಾ?
ಇವು ಒಂದು ಐವತ್ತು.
ಒಂದ್ ಲಕ್ಷದ ಐವತ್ತು ಸಾವಿರ. ಹಲ್ಲು
ನಾಲ್ಕಲ್ಲಾರ.
ನಾಲ್ಕಲ್ಲಾರಲ್ಲ. ಬೆಳಗ್ಗೆ ಬಂದ್ರ? ಹ್ಞೂ. ಯಾವ ಯಜಮಾನ್ರೆ?
ನಮ್ಮದು
ಹೊಡಿತಾಗ ಅಳಕಟ್ಟಿ.
ಹಾಗಲವಾಡಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು. ಹ್ಞೂ ಹ್ಞೂ ಅಲ್ಲಿಂದ ಬಂದ್ರಾ? ಹ್ಞೂ. ಏನೋ ಒಂದೇ ಜೊತೆನಾ?
ಇಲ್ಲ, ವ್ಯಾಜ್ಯತಿ.
ಹೌದಾ?
ಅದೊಂದು ಒಂಟಿ ವಾರಿ.
ಹ್ಞೂ. ಇದೆಷ್ಟು?
ಇವು ಒಂದು ನಲ್ವತ್ತು.
ಒಂದು ನಲ್ವತ್ತು. ಈ ಊರುಗಳೇನಾ?
ಹ್ಞೂ, ಇವು ವರೆ.
ಹ್ಞೂ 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 ಆರಲ್ಲಿ.
ಇವು ಆರಲ್ ಕಡೆ.
ಹ್ಞೂ. ಹೆಂಗೋ ಬಂದ್ರಲ್ಲ ಜಾತ್ರೆಗೆ ಅಲ್ವಾ? ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಇದು, ದನಗಳ ಪ್ರಥಮ ಜಾತ್ರೆ ಇದು. ದೇವರಗುಡ್ಡ ಫಸ್ಟ್ ಆಯಿತು, ಅದರಿಂದ ಇದು ಕರ್ನಾಟಕದ ಎರಡನೇ ಜಾತ್ರೆ ಇದು, ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಇದು.
ಅದರಿಂದ ಇದು.
ಅದೇ ಹೇಳೋದು ಗೊತ್ತಾಗಲಿಲ್ಲ
ಅವು ಬೇರೆ, ಇದು ನಮ್ದು ಇಲ್ಲಿ.
ಬೇರೆಯವರು ಹಂಗಲ್ವಾ? ಅದು ಅದಾ? ಹ್ಞೂ. ಏನು ಮಳೆ ಆಯ್ತಾ ಊರ ಕಡೆ ಎಲ್ಲ? ಮಳೆ ಆಯ್ತಾ? ರಾಗಿ ಬರುತ್ತಾ? ತುಮಕೂರು ಜಿಲ್ಲೆ ರಾಗಿ ಅಲ್ವಾ? ಹ್ಞೂ ಹ್ಞೂ. ಯಾವ್ದು ಇದು? ಸ್ವಾತಿ ಮಳೆ ಅಲ್ವಾ ಇದು? ಹ್ಞೂ. ರಾಗಿ ಎಲ್ಲ ಬಂದಿರ್ಬೇಕಾಗಲೇ ಅಲ್ವಾ?
ಅವ ಬಂದೈತಿ, ಕುಯ್ಯಕ್ಕೆ ಬಿಡ್ತಾ ಇಲ್ಲ.
ಹ್ಞೂ, ಮುಂಚೆ ರಾಗಿ ಹಾಕಿರೆಲ್ಲ ಬಂದ್ಬಿಟ್ಟಿದೆ ಅಲ್ವ? ಕೆಲ್ ಆಮೇಲೆ ಹಾಕಿರೋ ಸ್ವಲ್ಪ ಅಲ್ವಾ, ಮಳೆ ಸ್ವಲ್ಪ ಬಿಡು ಮಾಡಬೇಕು.
ಫಸ್ಟ್ಲೇ ಮಳೆ ಬಿತ್ತಿರೋ ಮಾತ್ರ ಲೇಟ್ ಆಯ್ತು, ಮಿಕ್ಕವೆಲ್ಲ ಬಂದೈತಿ.
ಹಾಂ, ಅದೇ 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 ಮಳೆ ಸ್ವಲ್ಪ ಬಿಡು ಮಾಡಿದ್ರೆ ಎರಡು ರಾಗಿ ಬರ್ತವೆ. ಹ್ಞೂ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹ್ಞೂ ಸರ್.
ಗಿರಾಕಿ ಇಲ್ಲ.
ಬರ್ತಾರೆ ಬರ್ತಾರೆ, ಇವತ್ತಿಂದ ಆರಂಭ ಅಲ್ವಾ, ಬರ್ತಾರೆ ಇವತ್ತು. ಬಂದ್ರ ಯಾವ ಊರು?
ಬೆಳಿಗ್ಗೆ ನಾವು ಹಿರೇಕೆರೂರು ತಾಲೂಕು,
ಹಿರೇಕೆರೆಯವರು. ಹ್ಞೂ ಹ್ಞೂ.
ಹ್ಞೂ
ಹಾವೇರಿ ಜಿಲ್ಲಾ.
ಹಾವೇರಿ ಜಿಲ್ಲೆ. ನೀವು ನಿಮ್ಮದು
ನಮ್ಮದು ಅದೇ
ನಮ್ಮದು ಅದ ರಟ್ಟೀಹಳ್ಳಿ ತಾಲೂಕು.
ನಿಮ್ಮದು ನಿಮ್ಮದು ಅದೇನಾ?
ಹಾಂ, ನಾವು
ಹಾಂ ಹಾಂ ಹಾಂ.
ಒಟ್ರು ಅವರೇ.
ಅಲ್ಲ ಅಲ್ಲ, ಹಾವೇರಿ.
ಒಟ್ಟರು ಅವರ ನಾವು.
ಹ್ಞೂ ಹ್ಞೂ.
ಹಾಂ, ಹಾವೇರಿ.
ಅಲ್ಲಿಂದ ಅಲ್ಲಿಗೆ ಬಂದ್ರಾ?
ಹಾಂ
ಅಲ್ಲಿಂದ ಇಲ್ಲಿ ದನ ತಗೊಳಕ್ ಬಂದೇವಿ.
ಗೊತ್ತಾಯ್ತಾ ಜಾತ್ರೆ ಇವತ್ತಂತ ಗೊತ್ತಾಯ್ತಾ?
ಹಾಂ, ಗೊತ್ತಾಯ್ತು. ನೀವು
ಗೊತ್ತಾಯ್ತು ನೀವು.
ಹಾಂ ಹಾಂ, ಸುಮಾರು ಜನ ಹೇಳ ಹಾಂ ಹೇಳೋದು ಹೇಳೋದು ಹೇಳೋದು.
ಹೇಳ್ತೀರಲ್ಲ ಇದ್ರಾಗ
ಹಾಂ,
ನಿನ್ನೆ ಒಬ್ರು ಯಾರೋ ಕಲಘಟ್ಟಿಗೆ ಯಾರೋ ಬಂದವರು ಅಂತೆ.
ಬರ್ತಾರೆ ಬಿಡ್ರಿ ಅದು.
ಹ್ಞೂ ಹ್ಞೂ ಹ್ಞೂ.
ಕಲ್ಗಟ್ಟಿಗೆ ಈ ಕಡೆ ಬರ್ತಾರೆ ದನ ಸೇರಿಸಿ.
ಏನು ತೊಗೊಳಕ್ ಬಂದ್ರಿ?
ಹಾಂ, ಎತ್ಗಳು
ಏ ಎತ್
ಎತ್ತುಗಳೇನಾ? ಇನ್ನೂ ಸೆಲೆಕ್ಟ್ ಆಗಿಲ್ಲ.
ಇನ್ನೂ
ಇನ್ನೂ ಆಗಿಲ್ಲ.
ಹ್ಞೂ.
ಸೆಲೆಕ್ಟ್ ಆಗಿ.
ಇಲ್ಲವಾಗಿ ನಾಳೆ ಇಲ್ಲಿ ಕೆ ಜಿ ಟೆಂಪಲ್ ಇದೆ, ಗೊತ್ತಲ್ಲ?
ಹಾಂ ಹ್ಞೂ.
ಅದೇ ನಾವು ಗೊತ್ತದ
ಕೆ ಜಿ ಟೆಂಪಲ್ ಇದೆ, ಅಲ್ಲೂ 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 ಇದೆ.
ಯಾಕೆ ಇಲ್ಲಿ ಸೇರಲ್ಲ ಅಂತಂದ್ರೆ ಇಲ್ಲಿ
ಹಾಂ,
ಅದು ಸರ ಅಲ್ಲಿಂದ ಇಲ್ಲಿ ಬರೋಲ್ಲ ಅವು.
ಸೇರಲ್ಲ.
ಅಲ್ಲ ಅಲ್ಲಿ ಇವು ಅಲ್ಲಿಗೆ ಹೋಗ್ತವೆ.
ಅಲ್ಲಲ್ಲ, ಈಗ ಆ ಸಂತೆ ಮುಗಿಸ್ಕೊಂಡು ಅಲ್ಲಿಂದ ಇಲ್ಲಿ ಬರ್ತಾವೆ.
ಹ್ಞೂ, ಮತ್ತೆ ವಾಪಸ್ ಬರ್ತವೆ.
ಹಾಂ ಹಾಂ
ಹ್ಞೂ.
ಹಾಂ,
ನಾಳೆ ಅದು ದೊಡ್ಡ ಸಂತೆ ಅದು.
ಹಾಂ ಹಾಂ.
ಹ್ಞೂ, ಹಂಗಾಗಿ ನೋಡಂಗಿದ್ರೆ ನೋಡಿ, ಹಿಂಗೆ ಬಂದಿರಲ್ಲ, ಸುಮಾರು ಹತ್ತಿರ ಒಂದು ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ.
ಕೆ ಜಿ ಟೆಂಪಲ್.
ಹಂಗಾದ್ರೆ ಆ ಸಂತೆ ನೀವು ಹೋರಿಗಳು ದೊಡ್ಡವು ಹಿಡ್ದಿದ್ದು ನೋಡಿಲ್ಲ ನಾವು.
ಇಲ್ಲಿ ಬರಲ್ಲ ಬರಲ್ಲ ಬಿಡಿ, ದೊಡ್ಡ ಹೋರಿ ಇಲ್ಲ ಅದು.
ಹಾಂ,
ಇಲ್ಲಿ ಯಾವುದು ಇಲ್ಲ ನೋಡಿ, ಯಾವ್ದು ಇದಾವೆ ಇಲ್ಲಿ ನೋಡಿ, ಯಾರು ಅಲ್ಲೊಂದು ಕಾಣುತ್ತೆ ದೊಡ್ಡ ಬಿಟ್ಟು ಬೇರೆ ಯಾವ್ದು ನೋಡಿ ನೋಡಿ.
ಅದೇ
ಹ್ಞೂ
ಏನು ವ್ಯಾಪಾರ ಮಾಡ್ತೀರಾ ಇಲ್ಲ ವ್ಯವಸಾಯ ಮಾಡ್ತೀರಾ ನೀವು?
ಏ, ವ್ಯವಸಾಯ ಮಾಡೋದು.
ವ್ಯವಸಾಯ ಮಾಡೋದು.
ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ ಮಾಡಾರ್ರಿ ನಾವು. ವ್ಯವಸಾಯ ಮಾಡಕ್ ಇವನ್ ಒಯ್ರಿ, ವ್ಯವಸಾಯ ಮಾಡಕ ಬರೋದಿಲ್ಲ ಇವು.
ಹೌದಲ್ಲ?
ಹಂಗ ಸಣ್ಣ ಹೋದವು ಇವು.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ನಮ್ಮಲ್ಲಿ ಎರಡಲ್ಲು ನಾಲ್ಕಲ್ಲು ಆದ್ರ.
ನೀವೇನ್ ಮಾಡ್ಬೇಕು, ಈಗ ಎಲ್ಲರೂ ಸನ್ ಸಂತೆಗೆ ಜಾತ್ರೆಗೆ ಬರೋಕ್ಕಾಗಲ್ಲ. ಅದಕ್ಕೆ ನೀವು ಒಬ್ರು ಬರಬೇಕು, ಹಳ್ಳಿಕಾರ್ ತಳಿನ ಪರಿಚಯ ಮಾಡ್ಬೇಕಲ್ಲಿ.
ಹಾ ಹ್ಮ್ ಮಾಡ್ಬೇಕು.
ಯಾರೊಬ್ರು ಬರಬೇಕು, ಒಂದು ತಗೊಂಡೋಗ್ಬೇಕು ಒಂದು ಐದಾರು ಜೊತೆ, ಅಲ್ವೇನ್ರಿ?
ತಗೊಂಡ್ ಹೋದ್ರ ಹೊಡ್ಯಾಕ್ ಬರಲ್ಲಲ್ರಿ ಈಗ ಅವು.
ಆ
ಹೊಡ್ಯಾಕ ಬರಲ್ಲ, ಮೇಸಾಕ್ ಒಯ್ಯೋದ್ ಆಟ.
ಈಗ ಉ- ಉಳುಮೆ ಮಾಡಕ್ ಬರಲ್ಲ.
ಬರ ಬರಲ್ಲ ಬರಲ್ಲ. ಹಂಗಾಗಿ ಅಲ್ಲ, ನಾನೇ ಹೇಳ್ತೀನಿ ಅಂದ್ರೆ ಯಾರು ಬಂದು ಅಲ್ಲಿ ಪರಿಚಯ ಮಾಡ್ಕೊಡ್ಬೇಕು ನೀವು.
ಮೇಸಾಕ್ ಒಯ್ಬೇಕು. ಹ್ಮ್ ಆಗಲ್ಲ ಆಗಲ್ಲ.
ಎಲ್ಲರೂ ಬರೋಕ್ಕಾಗಲ್ಲ, ಎಲ್ಲರೂ ಬರೋಕ್ಕಾಗುತ್ತಾ? ಹಾಗಾಗಿ ದೂರ ಆಗುತ್ತೆ.
ದೂರ ಆಕತ್ರಿ, ಹೆಂಗ್ ಬರಕ?
ಹೌದು, ಅದೇ ಯಾರು ಒಬ್ರು ಬಂದು ಒಂದು ಕಡಿಮೆ ಲಾಭದಲ್ಲಿ ಎರಡು ಸಾವಿರನೋ ಮೂರು ಸಾವಿರ ಲಾಭದಲ್ಲಿ ಇಟ್ಕೊಂಡು ಆರಾಮಾಗಿ ಮಾರಾಟ ಮಾಡ್ಬೋದಲ್ಲ ಅಲ್ಲಿ.
ಹ್ಮ್ ಹ್ಮ್
ಅವ್ರು ಬರೋಕ್ಕಾಗಲ್ಲ ಅಲ್ವಾ?
ಹಾಂ,
ಹಂಗೂ ಮಾರಾಟ ಮಾಡ್ಬೋದಲ್ಲ.
ಅಲ್ಲಿ ತಗನಲ್ರಿ, ಇಲ್ಲಿ ರೇಟ್ ಹೇಳಿ ಅಲ್ಲಿ ಒಯ್ದ್ವಿ ಅಂದ್ರ
ಇಲ್ಲ, ಹಂಗಲ್ಲ.
ಆಗೋದಿಲ್ಲ.
ಕಡಿಮೆ
ಕೆಲವು ಜನ
ಗಾಡಿ ಬಾಡಿಗೆ ಈಗ ಅದು.
ಕೇಳ್ತಾರ.
ಇರ್ತಾರೆ, ಕೆಲವು ಜನ ಇರ್ತಾರೆ, ಇಲ್ಲ ಅಂತ ಹೇಳ್ಕೊಬೇಡಿ. ಕೆಲವು ಜನ ಇರ್ತಾರೆ ನೋಡಪ್ಪ, ಅಲ್ಲಿಗೆ ಹೋಗಿ ಬರೋದು ಮಾಡೋವರೆಗೆ ಅವೆಲ್ಲ ಇದ್ದಾವೆ ಅಲ್ವಾ?
ಇರ್ತಾರ. ಏ ಅವ್ನ್ ಕೊಟ್ಟದ್ ನಾನ್ ಬಿಡಲೆ ಅಂತಾರ.
ನಾವು ಮನಸ್ಸು ಮಾಡ್ಬೇಕು, ಮನಸ್ಸು ಮಾಡಿ ಅಲ್ಲಿ ಪರಿಚಯ ಮಾಡ್ಬೇಕು ಅಂತ ಮಾಡಿದ್ರೆ ಏನೋ ಆಗುತ್ತದು ಅಲ್ವಾ?
ಹ್ಮ್
ಈಗ ನೋಡಿ, ಈಗ ನೀವು ಅಲ್ಲಿಂದ ಬಂದಿದ್ದೀರಾ ಅಲ್ವಾ? ಹಾವೇರಿ ತಾಲೂಕಿಂದ ಐದೇ ಜನ ಅಲ್ವಾ? ಎಲ್ಲರೂ ಬರೋಕ್ಕಾಗಲ್ಲ ಅಲ್ವಾ?
ಆಗಲ್ಲ.
ರಟ್ಟೀಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ.
ಹೌದಾ? ಹ್ಞೂ, ಆಗಲಿ ಆಗಲಿ. ಅಲ್ಲಿ ಜಾಸ್ತಿ ಗೋವಿನ ಜೋಳ ಅಲ್ವಾ?
ಹಾ, ಗೋವಿನ
ಹಾಂ, ಹೌದು.
ಹ್ಞೂ ಹ್ಞೂ ಹ್ಞೂ
ಜೋಳ, ಹತ್ತಿ,
ಗೋವಿನ ಹತ್ತಿ.
ಹೌದಲ್ಲ.
ಸೋಯಾಬೀನ್.
ಹ್ಞೂ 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 ರಾಣಿಬೆನ್ನೂರು ತಾಲೂಕು ಮಾಡ್ಬೇಕಾಗಿತ್ತು. ಹಾವೇರಿ ಅಲ್ವಾ
ರಟ್ಟೀಹಳ್ಳಿ
ಹೌದು, ರಾಣೆಬೆನ್ನೂರು ತಾಲೂಕು
ಅಲ್ವಾ ಅಲ್ವಾ ಅಲ್ಲ
ರಟ್ಟೀಹಳ್ಳಿ ಆಗೈತಿ.
ಹಾವೇರಿ ಮಾಡಿದಾರ ಅದೆಲ್ಲ ಹೋಗಿ.
ರಟ್ಟೀಹಳ್ಳಿ ರಟ್ಟೀಹಳ್ಳಿ ತಾಲೂಕು ಆಗೈತಿ ಈಗ.
ಅಲ್ವಾ ರಾಣಿ ಆ ಆ ಆಯ್ತಾ?
ರಟ್ಟೀಹಳ್ಳಿ ತಾಲೂಕು ಆಗೈತಿ.
ರಾಣೆಬೆನ್ನೂರು ತಾಲೂಕು ಐತ್ರಿ.
ಹೌದಾ? ಅಲ್ಲ, ರಾಣಿಬೆನ್ನೂರು ಜಿಲ್ಲೆ ಮಾಡ್ಬೇಕಾಯ್ತದು.
ರಾಣೆಬೆನ್ನೂರು ತಾಲೂಕು ಐತಿ.
ಹ್ಞೂ, ಜಿಲ್ಲೆ
ಜಿಲ್ಲೆ, ಹಾಂ, ಜಿಲ್ಲೆ.
ಹ್ಞೂ ಹ್ಞೂ ಅಲ್ವಾ?
ಮಾಡ್ಬೇಕಾಯ್ತು.
ಹಾವೇರಿ ಅದು ಉಪಯೋಗ ಇಲ್ಲ ಜಿಲ್ಲೆ.
ಹಾವೇರಿ ಮಾಡ್ಯಾರ ಜಿಲ್ಲೆ.
ರಾಣಿಬೆನ್ನೂರು ಜಿಲ್ಲೆ ಮಾಡ್ಬೇಕಾಯ್ತು. ಏನ್ ಎಂತ ಎಷ್ಟೊಂದು ವಿಶಾಲವಾಗಿದೆ ಅದು.
ರಟ್ಟೀಹಳ್ಳಿ ತಾಲೂಕು, ಹಾವೇರಿ ಜಿಲ್ಲಾ.
ಹೌದು ಹೌದು.
ಹ್ಞೂ ಹ್ಞೂ ಆಗಲಿ ಯಜಮಾನ್ರೆ, ಒಳ್ಳೇದಾಗಲಿ.
ಸದ್ಯ ಹುಬ್ಬಳ್ಳಿ ಬಿಟ್ರೆ ನೆಕ್ಸ್ಟ್
ಹಾಂ, ನಿಮ್ಮ ಸೆಲೆಕ್ಷನ್ ಸಿಗ್ಲಿ.
ಹಾಂ, ಆಯ್ತು ಆಯ್ತು.
ಹಾಂ, ನೋಡಿ. ಹಾಂ ಹಾಂ, ಬಂತು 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 ಬಂತು, ಎಲ್ಲರೂ ಬಂತು ಬಿಟ್ರು, ಎಲ್ಲರೂ ಬಂದರು, ಎಲ್ಲರೂ ಬರ್ತೀರಾ?
ನಮ್ಮನ್ನು ತಗಂದ್ರಿ. ಹಾ, ಬಂದು ತಗೋ, ನಿನ್ನೂ ತಗೊಂಡಾರ.
ತಡಿ, ಒಂದು ಗ್ರೂಪ್ ಫೋಟೋ ತೊಗೊಂಡ್ಬಿಡ್ತೀನಿ.
ಹ್ಞೂ, ತಗೊಳ್ರಿ.
ಯಾರು? ಹ್ಞೂ ಹ್ಞೂ.